ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತಿನ ವಿಡಿಯೋದೊಳಗೆ ನಾನು ಶ್ರೀರಾಮನವಮಿ ಈ ವರ್ಷ ಯಾವ ದಿನದಂದು ಆರಂಭ ಆಗುತ್ತೆ, ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು, ನವಮಿ ತಿಥಿ ಯಾವಾಗ ಆರಂಭವಾಗುತ್ತೆ, ಯಾವಾಗ ಅಂತ್ಯವಾಗುತ್ತೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ಈ ಒಂದು ವಿಡಿಯೋದೊಳಗೆ ತಿಳಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಇವತ್ತಿನ ವಿಡಿಯೋನ ಆರಂಭ ಮಾಡೋಣ. ಪ್ರತಿ ವರ್ಷ ಚೈತ್ರ ಮಾಸದ ನವಮಿ ದಿನದಂದು ನಾವು ರಾಮನವಮಿಯನ್ನು ಆಚರಣೆ ಮಾಡ್ತೀವಿ. ಈ ವರ್ಷ ಯಾವ ದಿನ ಬಂದಿದೆ, ರಾಮ ರಾಮನವಮಿ ಬಂದಿದೆ ಅಂತ ನೋಡೋಣ. ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದು ಈ ವರ್ಷ ಏಪ್ರಿಲ್ ಆರನೇ ತಾರೀಕು ರಾಮನವಮಿ ಬಂದಿದೆ. ಅಂದರೆ ಭಾನುವಾರ ಏಪ್ರಿಲ್ ಆರು ರಾಮನವಮಿಯನ್ನು ನಾವು ಆಚರಣೆ ಮಾಡ್ತೀವಿ. ರಾಮನವಮಿ ಯಾವಾಗ ಆರಂಭ ಆಗುತ್ತೆ, ಯಾವಾಗ ಅಂತ್ಯವಾಗುತ್ತೆ, ಅದರ ಸಮಯ ಯಾವ ರೀತಿ ಇದೆ ಅಂತ ನೋಡೋಣ. ನವಮಿ ಆರಂಭ ಇವಾಗ ನವಮಿ ಯಾವ ಎಷ್ಟು ಗಂಟೆಗೆ ಆರಂಭ ಆಗುತ್ತೆ ಅಂದರೆ ಐದನೇ ತಾರೀಕು ಅಂದರೆ ಶನಿವಾರದ ದಿವಸ ಸಾಯಂಕಾಲ ಏಳು ಗಂಟೆಯಿಂದ ಇಪ್ಪತ್ತಾರು ನಿಮಿಷಕ್ಕೆ, ಏಳು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಶನಿವಾರ ದಿನ ಏಳು ಗಂಟೆ ಸಂಜೆ, ಶನಿವಾರ ಸಂಜೆ ಏಳು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ಈ ಒಂದು ನವಮಿ ಆರಂಭ ಆಗುತ್ತೆ. ಇನ್ನು ನವಮಿ ತಿಥಿ ಅಂತ್ಯ ಯಾವಾಗ ಆಗುತ್ತೆ ಅಂದರೆ ಏಪ್ರಿಲ್ ಆರನೇ ತಾರೀಕು ಅಂದರೆ ರವಿವಾರ ಏಪ್ರಿಲ್ ಆರನೇ ತಾರೀಕು ಸಂಜೆ ಸಾಯಂಕಾಲ ಏಳು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಇದು ಅಂತ್ಯವಾಗುತ್ತೆ. ನೀವು ಏಪ್ರಿಲ್ ಆರನೇ ತಾರೀಕು ಹೆಚ್ಚಿನ ನವಮಿ ತಿಥಿ ಇರೋದ್ರಿಂದ ಏಪ್ರಿಲ್ ಆರನೇ ತಾರೀಕು ನಾವು ರಾಮನವಮಿಯನ್ನು ಆಚರಣೆ ಮಾಡಲಾಗುತ್ತೆ. ನಿಮ್ಮ ಮನೆಯಲ್ಲಿ ರಾಮನ ಫೋಟೋ ಇಲ್ಲ ಅಂದರೆ ನೀವು ವಿಷ್ಣುವಿನ ಫೋಟೋ ಆಗಿರ್ಬೋದು, ಕೃಷ್ಣನ ಫೋಟೋ ಆಗಿರ್ಬೋದು ಇಟ್ಟು ನೀವು ಪೂಜೆನ ಮಾಡ್ಬೋದು. ಯಾಕಂದರೆ ಮಹಾವಿಷ್ಣುವಿನ ಅವತಾರವೇ ರಾಮ ಆಗಿರ್ಬೋದು, ಕೃಷ್ಣ ಆಗಿರ್ಬೋದು, ಈ ಎಲ್ಲ ಇವು ಮಹಾವಿಷ್ಣುವಿನ ಅವತಾರಗಳಾಗಿರೋದ್ರಿಂದ ನೀವು ರಾಮನ ಫೋಟೋ ಇಲ್ಲ ಅಂದರೆ ಮಹಾವಿಷ್ಣುವಿನ ಫೋಟೋ ಇಲ್ಲ ಅಂದರೆ ಕೃಷ್ಣನ ಫೋಟೋ ಆದರೂ ಇಟ್ಟು ನೀವು ಈ ಒಂದು ಪೂಜೆನ ಮಾಡ್ಬೋದು. ಆ ನಂತರ ಅವತ್ತೊಂದಿನ ಮನೆಯಲ್ಲಿ ಸ್ವೀಟನ್ನು ಮಾಡಿ ನೀವು ನೈವೇದ್ಯವನ್ನು ಮಾಡ್ಬೋದು. ನಂತರ ನೀವು ಆ ರಾಮನ ದೇವಸ್ಥಾನ ಆಗಿರ್ಬೋದು ಅಥವಾ ಕೃಷ್ಣನ ದೇವಸ್ಥಾನಕ್ಕಾದರೂ ಹೋಗಿ, ಮಹಾವಿಷ್ಣುವಿನ ದೇವಸ್ಥಾನ ಇದ್ದರೆ ಅಲ್ಲಾದರೂ ಹೋಗಿ, ಇಲ್ಲಿ ಯಾವ ದೇವಸ್ಥಾನ ಇಲ್ಲ ಅಂದರೆ ನೀವು ಆಂಜನೇಯನ ಒಂದು ದೇವಸ್ಥಾನಕ್ಕೆ ಆದರೂ ಹೋಗಿ ಭಕ್ತಿಯಿಂದ ಒಂದು ನೂರ ಎಂಟು ಬಾರಿ ನೀವು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳಬೇಕಾಗುತ್ತೆ. ಮನೆಯಲ್ಲಿ ನೀವು ಒಂದು ಬುಕ್ಕಿನಲ್ಲಿ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಒಂದು ಬುಕ್ಕಿನಲ್ಲಿ ನೂರ ಎಂಟು ಬಾರಿ ಬರೆದ್ರೆ ತುಂಬಾ ಒಳ್ಳೆಯದು. ಇದರಿಂದ ಶ್ರೀರಾಮನ ನೀವು ಒಂದು ಕೃಪೆಯನ್ನು ಪಡ್ಕೊಂಡು ನಿಮ್ಮ ಎಲ್ಲ ಕಷ್ಟಗಳು ಕೂಡ ದೂರ ಆಗುತ್ತೆ. ಹಾಗೆ ನೀವು ಅಂದುಕೊಂಡ ಕಾರ್ಯಗಳು ಕೂಡ ಯಶಸ್ವಿಯಾಗಿ ಸಾಗುತ್ತೆ. ನಂತರ ಅವತ್ತೊಂದು ದಿನ ನೀವು ದಾನ ಧರ್ಮಗಳನ್ನು ಮಾಡಬೇಕು. ಯಾರಿಗಾದರೂ ಬಡವರಿಗೆ ಸ್ವಲ್ಪ ಅನ್ನದಾನ ಆಗಿರ್ಬೋದು ಅಥವಾ ನಿಮ್ಮ ಕೈಲಾದಷ್ಟು ನೀವು ಏನಾದರೂ ಅವರಿಗೆ ಸಹಾಯವನ್ನು ಮಾಡೋದ್ರಿಂದ ರಾಮನಲ್ಲಿ ಒಂದು ನೀವು ಆಶೀರ್ವಾದವನ್ನು ನೀವು ಪಡ್ಕೊತೀರಾ. ಆನಂತರ ನೀವು ಯಾವುದಾದ್ರೂ ಪ್ರಾಣಿಗಳಿಗೆ ಅನ್ನವನ್ನು ನೀಡೋದ್ರಿಂದ ಕೂಡ ನಿಮಗೆ ರಾಮ ರಾಮನ ಆಶೀರ್ವಾದ ಸಿಗುತ್ತೆ.
ಆ ನಂತರ ನೀವು ಮೊಬೈಲಲ್ಲಿ ಆಗಿರ್ಬೋದು ಅಥವಾ ನೀವು ಎಲ್ಲಾದರೂ ಭಜನೆಗಳಲ್ಲಿ, ಆನಂತರ ಎಲ್ಲಾದರೂ ಭಜನೆಗ ದೇವಸ್ಥಾನಗಳ ಭಜನೆಗಳಲ್ಲಿ ಕೂಡ ನೀವು ಪಾಲ್ಗೊಂಡು ನೀವು ಆ ರಾಮನ ಒಂದು ಆಶೀರ್ವಾದವನ್ನು ಪಡ್ಕೋಬೋದು. ಅವತ್ತೊಂದು ದಿನ ನೀವು ರಾಮಚರಿತ ಮಾನಸದ ಬಗ್ಗೆ ನೀವು ಆ ಒಂದು ಭಜನೆಗಳ ಮುಖಾಂತರ ಆಗಿರ್ಬೋದು ಅಥವಾ ಮೊಬೈಲಲ್ಲಿ ಆದರೂ ನೀವು ಕೇಳೋದ್ರಿಂದ ತುಂಬಾ ಒಳ್ಳೆಯದು. ಇದರಿಂದ ತುಂಬಾ ನಿಮಗೆ ಸಹಾಯ ಆಗುತ್ತೆ. ಇವತ್ತಿನ ವಿಡಿಯೋದೊಳಗೆ ನಾನು ರಾಮಚರಿತ ಇದು ರಾಮನವಮಿ ಯಾವಾಗ ಆರಂಭ ಆಗುತ್ತೆ, ಯಾವಾಗ ಅಂತ್ಯ ಆಗುತ್ತೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೀಡ್ತೀನಿ. ಇನ್ನೇ ಏನಾದರೂ ನಿಮಗೆ ಅದರಲ್ಲಿ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ತಿಳಿಸಿ, ನಾನು ಅದಕ್ಕೆ ಉತ್ತರವನ್ನು ನೀಡುತ್ತೇನೆ. ಎಲ್ಲರಿಗೂ ಧನ್ಯವಾದಗಳು.